ಭತ್ತದ ಕೃಷಿಗೆ ಸಾಂಪ್ರದಾಯಿಕ ನೊಗ ಕಟ್ಟಿದ ಎತ್ತುಗಳ ಮೂಲಕ ಉಳುಮೆ, ಆಧುನಿಕ ಟಿಲ್ಲರ್ ಚಲಾಯಿಸಿ ಕೃಷಿಯ ಸುಧಾರಿತ ತಂತ್ರಜ್ಞಾನದ ಮಾಹಿತಿ, ಭತ್ತದ ಸಸಿ ನಾಟಿ ಮಾಡುವ ವಿಧಾನವನ್ನ ಸ್ವತಃ ತಾವೇ ಮಾಡಿ ತೋರಿಸುವ ಮೂಲಕ ಸೋಮೇಶ್ವರ ಗ್ರಾಮದ ಪಿಲಾರು ಬೈಲಿನ 4.5 ಎಕರೆ ಕೃಷಿ ಭೂಮಿಯಲ್ಲಿ ಸ್ಪೀಕರ್ ಯು.ಟಿ. ಖಾದರ್ ಅವರು ಶನಿವಾರ ಅರ್ಧ ದಿನಗಳ ಕಾಲ ಸುಮಾರು 11 ಪದವಿ ಪೂರ್ವ ಕಾಲೇಜುಗಳ 300ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಸ್ಥಳೀಯ ರೈತರೊಂದಿಗೆ ಸೇರಿ ಕೃಷಿ ಪಾಠ ಮಾಡಿದರು. ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರ ಸಂಘ ಕೋಟೆಕಾರು, ಮಧ್ಯಮ ಕೇಂದ್ರ ತೊಕ್ಕೊಟ್ಟು, ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ, ದಕ್ಷಿಣ ಕನ್ನಡ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘ ಮಂಗಳೂರು ಇವರ ನೇತೃತ್ವದಲ್ಲಿ ಹಾಗೂ ಕೃಷಿ ಇಲಾಖೆ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ ಶ್ರೀ ಬಾಲಾಂಜನೇಯ ವ್ಯಾಯಾಮ ಶಾಲೆ ಪಿಲಾರು ಸಹಯೋಗದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಮಂಗಳೂರು ಇವರ ತಾಂತ್ರಿಕ ಮಾರ್ಗದರ್ಶನದೊಂದಿಗೆ ಗ್ರಾಮ ಸಂಪರ್ಕ ಅಭಿಯಾನದ ಅಂಗವಾಗಿ ಕೃಷಿಯೆಡೆಗೆ ವಿದ್ಯಾರ್ಥಿ ಸಮೂಹ ಹಾಗೂ ಯುವ ಜನತೆಯ ನಡೆ ಕಾರ್ಯಕ್ರಮದ ಅಂಗವಾಗಿ ರೈತರ ಕೃಷಿ ಭೂಮಿಯಲ್ಲಿ ವಿದ್ಯಾರ್ಥಿಗಳ ಕೃಷಿ ಪಾಠಕ್ಕೆ ಸಾಕ್ಷಿಯಾದರು. ಬೆಳಗ್ಗೆ 9 ಗಂಟೆಗೆ ಆಗಮಿಸಿದ ಸ್ಪೀಕರ್ ಯು.ಟಿ. ಖಾದರ್ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ವಿದ್ಯಾರ್ಥಿಗಳೊಂದಿಗೆ ಗದ್ದೆಗೆ ಇಳಿದು ಆರಂಭದಲ್ಲಿ ಸಾಂಪ್ರದಾಯಿಕ ಉಳುಮೆಯಾದ ಎತ್ತುಗಳಿಗೆ ನೊಗ ಕಟ್ಟಿ ಉಳುಮೆಯನ್ನು ನಡೆಸಿದರು.
ಉಳ್ಳಾಲ ಪತ್ರಕರ್ತರ ಸಂಘ ದ ಕನಸನ್ನು ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಸಂಘ, KVK ಮತ್ತು ಬಾಲಾಂಜನೇಯ ಸಂಸ್ಥೆ ಹಾಗೂ ಮೇಘನ ಶೆಟ್ಟಿ ಇವತ್ತು ಅವರ ಕುಟುಂಬಸ್ಥರು, ಅದೇ ರೀತಿ ನಮ್ಮ ಈಶ್ವರನ್ ಅವರ ಕುಟುಂಬಸ್ಥರು, ಈ ಪ್ರವೀಣ್ ಮೇಘನ ಮನೆ, ಇವರೆಲ್ಲರೂ ಕೂಡ ಮತ್ತೆ ವಿವಿಧ ಸಂಘ ಸಂಸ್ಥೆಯರು ಸಹಕಾರ ಕೊಡುವ ಮೂಲಕ ಒಂದು ಅಭೂತಪೂರ್ವದ ಕಾರ್ಯದಲ್ಲಿ ಹಮ್ಮಿಕೊಂಡಿದ್ದಾರೆ. ನಾನು ಪ್ರಥಮವಾಗಿ ನನ್ನ ಶುಭಾಶಯವನ್ನು ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮ ಇದು ಸಮಾಜ ಮತ್ತು ದೇಶಕ್ಕೆ ಪೂರಕವಾಗುವ ಕಾರ್ಯಕ್ರಮ ಆಗ್ತದೆ. ಒಂದನೇ ಅತ್ಯಂತ ಪ್ರಯತ್ನ, ಅತ್ಯಂತ ಇವತ್ತು ಇದರ ಪ್ರಯೋಜನಕಾರಿಯಾದಂಥ ಒಂದು ಯೋಜನೆ ಯಾವುದು ಅಂತ ಹೇಳಿದರೆ, ತುಳುನಾಡಿನ ಮಣ್ಣಿನ ಸಂಸ್ಕೃತಿ ಏನಿದೆ, ಅದರ ಶಕ್ತಿ ಏನಿದೆ, ಮೊದಲೇ ಆಚಾರ ಏನಿದೆ, ಮತ್ತು ಇಲ್ಲಿ ಕೃಷಿ ಭೂಮಿಗೆ ಇದನ್ನು ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಈಗಿನ ಆಧುನಿಕ ತಂತ್ರಜ್ಞಾನದಲ್ಲಿ ತಿಳಿಸಿಕೊಡುವಂತಹ ಒಂದು ತಮ್ಮ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂಥ ಒಂದು ಇವತ್ತು ಕಾರ್ಯಕ್ರಮ ಇವತ್ತಾಗಿದೆ. ಅದರ ಜೊತೆಯಲ್ಲಿ ಇವತ್ತು ರೈತರು ಪಡುವಂಥ ಕಷ್ಟ ಏನಿದೆಯಾ, ಅವರ ಶ್ರಮ ಏನಿದೆಯಾ, ಇದನ್ನು ಯಾರು ಇವತ್ತು ಆಧುನಿಕ ತಂತ್ರಜ್ಞಾನದಲ್ಲಿ ಯುವ ಜನಾಂಗ ವಿದ್ಯಾರ್ಥಿ ಸಮುದಾಯಕ್ಕೆ ಪರಿಚಯ ಬಹಳಷ್ಟು ಕಡಿಮೆ. ಅದು ಇವತ್ತು ಆ ಒಂದು ಗದ್ದೆಗೆ ಇಲ್ದು ಅಲ್ಲಿ ಬಹುಶಃ ಇವತ್ತು ಟಿಲ್ಲರ್ ಮುಖಾಂತರ ಅದನ್ನು ಇವತ್ತು ನಾವು ಉಳುಮೆ ಮಾಡಿ ಅದರ ಜೊತೆಯಲ್ಲಿ ಇವತ್ತು ಆ ಎತ್ತಿನ ಮೂಲಕ ಅದಕ್ಕೆ ಆ ಒಂದು ಚಾಲನೆ ಕೊಟ್ಟು, ಇದೆಲ್ಲ ಹಿರಿಯರ ನಮ್ಮ ಕಾಲದಲ್ಲಿ.